ಆತ್ಮೀಯರೇ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಸರ್ಕಾರಿ ಪ್ರೌಢಶಾಲೆ ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ಬಹುದು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿಯ ಪರೀಕ್ಷೆ ಎರಡರ ಪರೀಕ್ಷೆ ಎರಡರ ಮಕ್ಕಳ ಪುನರ್ಬಲನ ವಿಶೇಷ ಕ್ರಿಯಾ ಯೋಜನೆ. ನಾವು ಈಗಾಗಲೇ ವಿಶೇಷ ಕ್ರಿಯಾ ಯೋಜನೆ ಅಂದ್ರೆ ವಿಶೇಷ ತರಗತಿಗಳನ್ನು ಹತ್ತನೇ ತರಗತಿಯಲ್ಲಿ ಹತ್ತನೇ ತರಗತಿಯ ಒಂದು ಪರೀಕ್ಷೆ ಎರಡನ್ನ ಬರೆಯುವಂತಹ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಸರ್ಕಾರವು ಈಗಾಗಲೇ ಒಂದು ವಿಶೇಷ ತರಗತಿಗಳನ್ನು ನಡೆಸಲಿಕ್ಕೆ ಆದೇಶವನ್ನು ಮಾಡಲಾಗಿತ್ತು. ಬಟ್ ನಂತರದ ದಿನಗಳಲ್ಲಿ ಅದನ್ನು ರದ್ದುಪಡಿಸಿ ಇದೇ ದಿನಾಂಕ ಇಪ್ಪತ್ತೊಂಬತ್ತು ಮೇ ಅಂದರೆ ಮೇ ಇಪ್ಪತ್ತೊಂಬತ್ತರಿಂದ ಪರೀಕ್ಷೆಗಳ ಮತ್ತೆ ವಿಶೇಷ ತರಗತಿಗಳನ್ನು ನಡೆಸಲು ಮತ್ತೆ ಆದೇಶವನ್ನು ಮಾಡಿರುವ ಪ್ರಯುಕ್ತ ನಾನು ಈಗಾಗಲೇ ಹಿಂದಿನ ಆದೇಶದ ಪ್ರಕಾರ ಮೊದಲಿನ ದಿನಾಂಕಗಳನ್ನು ಹಾಕಿ ಒಂದು ವಿಶೇಷ ಕ್ರಿಯಾ ಯೋಜನೆಯನ್ನು ಮಾಡಿದ್ದೇನೆ. ಆ ಆದೇಶ ಬದಲಾವಣೆ ಆಗಿರುವ ಪ್ರಯುಕ್ತವಾಗಿ ಮತ್ತೆ ಈ ಒಂದು ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರ ಇಪ್ಪತ್ನಾಲ್ಕರ ಈ ದಿನಾಂಕದಿಂದ ಮತ್ತೆ ನಾವು ವಿಶೇಷ ಕ್ರಿಯಾ ಯೋಜನೆಯನ್ನು ಮಾಡುವುದರ ಮೂಲಕ ನಾವು ವಿಶೇಷ ತರಗತಿಗಳನ್ನು ನಡೆಸಬೇಕಾಗಿರುತ್ತೆ. ಹಾಗಾಗಿ ಆ ಒಂದು ತರಗತಿಗಳಿಗಾಗಿ ವಿಶೇಷ ಕ್ರಿಯಾ ಯೋಜನೆಯನ್ನು ಮಾಡಿರ್ತೇನೆ. ಮತ್ತೆ ಸ್ವಲ್ಪ ಅಲ್ಪ ಬದಲಾವಣೆಯನ್ನು ಮಾಡಿ ದಿನಾಂಕಗಳನ್ನು ಬದಲಾಯಿಸಿ ಮತ್ತೆ ಕ್ರಿಯಾ ಯೋಜನೆಯನ್ನು ಮಾಡಿರ್ತೇನೆ. ಹಾಗಾಗಿ ಆ ಕ್ರಿಯಾ ಯೋಜನೆ ನೋಡೋಣ. ವಿಷಯ ಯಾವುದಂದ್ರೆ ಇಲ್ಲಿ ಗಣಿತ ವಿಷಯ, ಹತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿಶೇಷ ತರಗತಿಗಳಿಗೆ ಒಂದು ಕ್ರಿಯಾ ಯೋಜನೆ. ಇಲ್ಲಿ ದಿನಾಂಕ, ಕ್ರಮ ಸಂಖ್ಯೆ, ದಿನಾಂಕ, ಕಲಿಕಾಂಶಗಳು, ನಿಗದಿತ ಅಂಕಗಳು, ಪಡೆಯಬಹುದಾದ ಅಂಕಗಳು, ಶರ ಅನ್ನುವಂಥದ್ದಿದೆ. ಇಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಫಸ್ಟ್ ಡೇ ಅಂದ್ರೆ ನಾಳೆಯಿಂದ ಅಂದ್ರೆ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವುದು. ಇದಕ್ಕಾಗಿ ಒಂದು ವಿಶೇಷವಾದಂತಹ ವಿಡಿಯೋನು ಕೂಡ ನಾನು ಮಾಡಿದ್ದೇನೆ, ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವಂಥದ್ದು. ಇದಕ್ಕಾಗಿ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಎರಡು, ವಿದ್ಯಾರ್ಥಿಗಳು ಗಳಿಸಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಎರಡು. ಇಲ್ಲಿ ಇನ್ನೊಂದು ಮೂವತ್ತನೇ ತಾರೀಕು ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಕಂಡುಹಿಡಿತಕ್ಕಂಥ ಇವೆರಡನ್ನ ನಾನು ತೆಗೆದುಕೊಂಡು ಇವೆರಡೂ ಸಾಮರ್ಥ್ಯಗಳನ್ನು ಇಪ್ಪತ್ತೊಂಬತ್ತು ಮತ್ತು ಮೂವತ್ತಕ್ಕೆ ನಾನು ಕಲಿಸಿದ್ದೆ ಆದರೆ, ವಿದ್ಯಾರ್ಥಿಗಳಿಗೆ ಮನನವನ್ನು ಮಾಡಿ ಕೊಟ್ಟಿದ್ದೆ ಆದರೆ ಅವರು ವಿದ್ಯಾರ್ಥಿಗಳು ಗಳಿಸಬಹುದಾಗಿರ್ತಕ್ಕಂಥ ಅಂಕಗಳು ಎರಡು ಅಂತ ತೆಗೆದುಕೊಂಡಿದ್ದೇನೆ. ಪಡೆಯಬಹುದಾದಂಥ ಅಂಕಗಳು ಕೂಡ ಯಾವ ನಿಗದಿತ ಅಂಕಗಳು ಇದಕ್ಕೆ ಎರಡು ಇದಕ್ಕೆ ಎರಡು ಇರಬಹುದು. ಆದರೆ ಇವೆರಡೂ ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ಆದರೆ ನಾವು ತೆಗೆದುಕೊಂಡಿರ್ತಕ್ಕಂಥ ಎರಡೇ ಅಂಕಗಳನ್ನು ತೆಗೆದುಕೊಂಡಿದ್ದೇವೆ. ಹಾಗಾಗಿ ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಎರಡು ಅಂತ. ಇನ್ನು ಮೂವತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇನ್ನು ನಕ್ಷೆಯನ್ನ ಬಿಡಿಸುವುದು, ಗ್ರಾಫ್ ಗ್ರಾಫ್ ನಾಲ್ಕು ಮಾರ್ಕ್ಸ್ ಬಂದಿರ್ತದೆ. ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ನಾಲ್ಕು, ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ನಾಲ್ಕು. ಇದಕ್ಕಾಗಿ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋವನ್ನ ಮಾಡಿದ್ದೇನೆ. ಅದೇ ರೀತಿ ಒಂದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೇಖಾಖಂಡದ ವಿಭಜನೆ ಮತ್ತು ಸ್ಪರ್ಶಕಗಳ ರಚನೆ. ಇದಕ್ಕಾಗಿ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಎರಡು, ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎಷ್ಟು ಇಲ್ಲಿ ಎರಡು. ಇನ್ನು ಎರಡು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಇದೆ. ಇನ್ನು ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮರೂಪ ತ್ರಿಭುಜಗಳ ರಚನೆ. ಇಲ್ಲಿ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಮೂರು, ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎಷ್ಟು ಇಲ್ಲಿ ಮೂರು. ಇನ್ನು ನಾಲ್ಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವಂಥದ್ದು. ಇದಕ್ಕಾಗಿ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಎರಡು ಮತ್ತು ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎರಡು. ಇನ್ನು ಐದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ತ್ರಿಭುಜದ ಶೃಂಗಗಳನ್ನ ಅಂದ್ರೆ ಈ ತ್ರಿಭುಜದ ಶೃಂಗಗಳಂದ್ರೆ ನಿರ್ದೇಶಾಂಕಗಳನ್ನ ಕೊಟ್ಟಾಗ ಆ ಒಂದು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವಂಥದ್ದು ಸೂತ್ರದ ಸಹಾಯದಿಂದ ಕಂಡುಹಿಡಿತಕ್ಕಂಥ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಮೂರು, ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಮೂರು. ಇನ್ನು ಆರು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು ಅಂತ ಕೇಳಿದರೆ ಇಲ್ಲಿ ಬರೀ ರೂಟ್ ಟು ರೂಟ್ ತ್ರೀ ಇದು ಇತ್ತಂದ್ರೆ ಮೂರು ಅಂಕದಲ್ಲಿ ಕೇಳಬಹುದು. ಅದನ್ನೇ ಟೂ ಪ್ಲಸ್ ರೂಟ್ ತ್ರೀ ಅಂತ ಈ ರೀತಿ ಇದ್ದಾಗ ಎರಡು ಅಂಕಗಳಲ್ಲಿ ಕೇಳಬಹುದು. ಇವೆಲ್ಲವುಗಳನ್ನ ನಾವು ಸಾಮರ್ಥ್ಯಗಳನ್ನ ಮಕ್ಕಳಿಗೆ ಗಳಿಸಲು ನಾವು ಪರಿಹಾರವನ್ನು ನಾವು ವಿದ್ಯಾರ್ಥಿಗಳಿಗೆ ನೀಡಿದ್ದೇ ಆದರೆ ಆ ನಿಗದಿಪಡಿಸಿರ್ತಕ್ಕಂಥ ಅಂಕಗಳಂದ್ರೆ ಈ ಪ್ರಶ್ನೆಯಲ್ಲೂ ಕೂಡ ಏನಾದರೂ ಒಂದು ಅಂಕ ಹೋದರೂ ಕೂಡ ಅಲ್ಲಿ ನಿಗದಿಪಡಿಸಿರ್ತಕ್ಕಂಥ ಅಂಕಗಳನ್ನು ನಾನು ಎರಡು ಅಂತ ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳು ಈ ಪ್ರಶ್ನೆಗೆ ಕನಿಷ್ಠ ಎರಡು ಅಂಕಗಳಾದರೂ ಪಡಿಬಹುದು ಅಂತಕ್ಕಂಥದ್ದು, ಅಂದ್ರೆ ಆ ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎರಡು. ಇನ್ನು ಏಳು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹುಪದೋಕ್ತಿಗಳ ಭಾಗಾಕಾರ. ಆ ಬಹುಪದೋಕ್ತಿಗಳ ಭಾಗಾಕಾರವನ್ನ ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳತಕ್ಕಂಥ ಮೂರು ಅಂಕಗಳಿಗಾಗಿ ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಮೂರು. ಇನ್ನು ಎಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣ ಬಿಡಿಸುವುದು, ಇದು ಎರಡು ಅಂಕಕ್ಕಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ವಿದ್ಯಾರ್ಥಿಗಳು ಕೂಡ ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎರಡು. ಇನ್ನು ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಇದೆ. ಮತ್ತೆ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಓಜೀವ್ ರಚನೆ, ಇಲ್ಲಿ ಮೂರು ಅಂಕಗಳಿಗಾಗಿರುತ್ತೆ. ಇದು ಓಜೀವ್ ರಚನೆ ಮೂರು ಅಂಕಗಳು. ಹಾಗಾಗಿ ಮೂರು ಅಂಕಗಳಿಗೆ ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಮೂರು. ಇನ್ನು ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕ, ಈ ಮೂರಲ್ಲಿ ಯಾವ್ದಾದ್ರು ಕನಿಷ್ಠ ನೀವು ನೀವು ನಿಮ್ಮ ಒಂದು ಆಯ್ಕೆಯ ಪ್ರಕಾರ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕ. ನಾನು ಒಂದು ದಿನ ಸರಾಸರಿ, ಒಂದು ದಿನ ಬಹುಲಕ ಅಂತ ತೆಗೆದುಕೊಂಡಿದ್ದೀನಿ. ನೀವು ಮಧ್ಯಾಂಕ, ಬಹುಲಕ ತೆಗೆದುಕೊಳ್ಬಹುದು, ಸರಾಸರಿ, ಮಧ್ಯಾಂಕ ತೆಗೆದುಕೊಳ್ಬಹುದು. ಈ ಮೂರಲ್ಲಿ ಯಾವ್ದಾದ್ರು ಅಥವಾ ಪ್ರಶ್ನೆ ಇರುತ್ತೆ, ಯಾವ್ದಾದ್ರು ಎರಡನ್ನ ಕಲಿಸಿದ್ರು ಕೂಡ ಅಲ್ಲಿ ಮೂರು ಅಂಕಗಳನ್ನ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಮೂರು ಇರ್ತವೆ. ಯಾವುದೇ ಪ್ರಶ್ನೆ ಕೇಳಿದ್ರು ಮೂರು ಅಂಕಗಳಿಗಾಗಿ ಕೇಳಿರ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳು ಗಳಿಸಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಮೂರು. ಅಂದ್ರೆ ಈ ಮೂರರಲ್ಲಿ ಯಾವ್ದಾದ್ರು ಎರಡು ಮಕ್ಕಳಿಗೆ ಬಂದಿತ್ತು ಅಂದ್ರೆ ಮೂರು ಅಂಕಗಳನ್ನ ಹಂಡ್ರೆಡ್ ಪರ್ಸೆಂಟ್ ಆಗಿ ಆ ವಿದ್ಯಾರ್ಥಿಗಳು ಪಡೆಯಬಹುದು ಅಂತ. ಇನ್ನು ಹದಿಮೂರನೇದು ದಿನ, ಹದಿಮೂರನೇ ದಿನ ಅಂದ್ರೆ ಇಲ್ಲಿ ಹದಿಮೂರನೇ ತಾರೀಕು ಹದಿಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹದಿನಾರನೇ ದಿನ ಸೂತ್ರಗಳು ಅನ್ನುವಂಥದ್ದು. ಈ ಎಲ್ಲ ಘಟಕದ ಸೂತ್ರಗಳನ್ನು ನಾವು ಪರ್ಫೆಕ್ಟ್ ಅನ್ನ ಮಾಡಿಸಿದ್ದೆ ಆದರೆ ಆ ವಿದ್ಯಾರ್ಥಿಗಳು ಮೂರು ಅಂಕಗಳನ್ನು ಪಡಿಬಹುದು. ಬೇರೆ ಬೇರೆ ಒಂದು ಘಟಕಗಳಲ್ಲಿ ಬರ್ತಕ್ಕಂಥ ತ್ರಿಕೋನಮಿತಿ ಇರ್ಬೋದು, ತ್ರಿಕೋನಮಿತಿ ಅನ್ವಯಗಳಿರ್ಬೋದು, ಸಂಭವನೀಯತೆ ಇರ್ಬೋದು, ಬೇರೆ ಬೇರೆ ಎಲ್ಲ ಘಟಕಗಳಿಂದ ನಾವು ಸೂತ್ರಗಳನ್ನು ಏನಾದರೂ ಪ್ರಾಕ್ಟೀಸ್ ಮಾಡಿಸಿದ್ದೆ ಆದರೆ ಅಲ್ಲಿ ಆ ವಿದ್ಯಾರ್ಥಿಗಳು ಮೂರು ಅಂಕಗಳನ್ನು ಪಡೆಯಬಹುದು. ಇನ್ನು ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪರೀಕ್ಷೆ ಎರಡು ಪ್ರಾರಂಭವಾಗುತ್ತೆ. ಒಟ್ಟು ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಎಷ್ಟಿದೆ ಇಲ್ಲಿ ಮೂವತ್ತೆರಡು. ಆ ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎಷ್ಟಿಲ್ಲಿ ಮೂವತ್ತೆರಡು ಅಂತ. ಆತ್ಮೀಯರೇ, ಈ ರೀತಿಯಾಗಿ ಇದು ಮತ್ತೆ ಬದಲಾವಣೆಯನ್ನು ಮಾಡಿ ಮತ್ತೆ ಈ ಒಂದು ಕ್ರಿಯಾ ಯೋಜನೆಯನ್ನು ಮತ್ತೆ ಮಾಡಿದ್ದೇನೆ. ಹೀಗಾಗಿ ವಿಡಿಯೋ ಕೊನೆಯವರೆಗೆ ನೋಡಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.